Hi friends, welcome back to my channel. ಇವತ್ತು ನಾವು ಬಂದುಬಿಟ್ಟು ಎಲ್ಲಿ ಹೋಗ್ತಿದ್ದೀವಿ ಗೊತ್ತಾ? ನಮ್ಮೂರಿಂದ 2 ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟ್ಯಾಂಡಿಗೆ ಬರಬೇಕಂದ್ರೆ. ಅಲ್ಲಿ ಬಂದುಬಿಟ್ಟು ಬಸ್ಸಿಗೆ ಕಾಯ್ಕೊಂಡಿದ್ರಿ, ಬಸ್ಸಾಗ ಹೋಗೋಣ ಅಂದ್ಬಿಟ್ಟು. ನನ್ನ ಮಗ ಫಸ್ಟ್ ನೋಡಿ, ಹಾಗೆ ನಮ್ಮಮ್ಮ ಅವರು ಬಿಸಿಲು ಅಂದ್ಬಿಟ್ಟು ನೆರಳಲ್ಲಿ ಕೂತ್ಕೊಂಡಿದ್ರು. ಹಾಗೆ ನಾನು ನನ್ನ ಮಗ ಎಲ್ಲ ಸುಮ್ಮನೆ ಹಿಂಗೆ ವೀಡಿಯೋ ಮಾಡ್ಕೊಂಡ್ರಿ. ಈಗ ಹೋಗ್ತಾ ಇದ್ದೀರಿ ಬಸ್ಸಲ್ಲಿ ನಾವು ಹೋಗ್ತಾ ಇದ್ದಿರೋದು. ಅಂದರೆ ಮಕ್ಕಳನ್ನಾಗೂ ಹಾಕ್ಕೊಂಡು ಶಾಪಿಂಗ್ ಅಂದರೆ ನಿಜವಾಗ್ಲೂ ಆಗಲ್ಲ, ಆದರೆ ಇನ್ನೇನು ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರನೇ ಹಾಗೆ ಬಟ್ಟೆ ಎಲ್ಲ ನೋಡಿಕೊಂಡು ಬಟ್ಟೆ ನಮ್ಮಮ್ಮ ಅವ್ರು ಕೊಡಿಸ್ಬೇಕಾಗಿತ್ತು ನಮಗೆ. ಅಲ್ಲೋಗಿ ತಗೊಂಡ್ರಿ. ಯಾವುದ್ರಲ್ಲಿ ತೊಗೊಂಡಿರೋದಂದರೆ ಶ್ರೀ ಗಣಪತಿ ಟೆಕ್ಸ್ಟೈಲಲ್ಲಿ ತೊಗೊಂಡಿದ್ದು. ಅಂದರೆ ಕ್ವಾಲಿಟಿ ವೈಸ್ ಆದರೆ ಸೂಪರಾಗಿದ್ದಾವೆ ಸ್ಯಾರೀಸು, ತುಂಬ ಚೆನ್ನಾಗಿದ್ದಾವೆ. ನಮ್ಮ ಬಜೆಟಲ್ಲೇ ಬರುತ್ತೆ ಸ್ಯಾರೀಸೂ ಸಹ. ಈಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಆ ಸ್ಯಾರೀಸ್ನೇ ತಗೊಂಡು ಸ್ಟಿಚಿಂಗ್ ಹೋಗ್ತಾಯಿದ್ದೀರಿ. ಸ್ವಲ್ಪ ಮುಂದೆ ಇದೆ. ನಾನು ಮ್ಯಾರೇಜ್ಗಾಗಲಿ ಇಲ್ಲ ಫಂಕ್ಷನ್ಸ್ಗಾಗಲಿ ಯಾವತ್ತೂ ಸಹ ನಾನು ಇಲ್ಲೇ ಕೊಡೋದು. ನಾನು ನಮ್ಮ ಅಕ್ಕ ಅವ್ರ ಹತ್ರನೇ ಕೊಡೋದು ನಮ್ಮ ಬ್ಲೌಸ್ ಹೊಲಿಯೋಕ್ಕೆಲ್ಲ. ಅಕ್ಕ ನೋಡ್ತಿದ್ದಾರೆ, ಅಳತೆ ಎಲ್ಲ ಮಾಡಿಕೊಂಡು ಎಲ್ಲ ಕೊಡಬೇಕಲ್ಲ ಅವ್ರಿಗೆ ಅಳತೆ ಬ್ಲೌಸೆಲ್ಲ, ಅದಕ್ಕೆಲ್ಲ ಕೊಟ್ಬಿಟ್ಟು ಹಾಗೆ ಎಂಬ್ರಾಯ್ಡಿಂಗ್ ಬುಕ್ಕು ತರಿಸ್ತೀನಿ, ಯಾವ್ದು ಬೇಕೋ ನೋಡಿ ಡಿಸೈನ್ನ ನಂಗೆ ಶೇರ್ ಮಾಡಿ ಅಂತಂದರು. ಅದಕ್ಕೋಸ್ಕರನೇ ನಾನು ಯೆಲ್ಲೋ ಕಲರ್ ಸ್ಯಾರಿ ತೊಗೊಂಡಿದ್ನಲ್ಲ ಪಿಕಾಕ್ದು, ಅದನ್ನು ಎಂಬ್ರಾಯ್ಡಿಂಗ್ ಹಾಕ್ಸ್ತಾಯಿದ್ನಿ. ಇನ್ನೊಂದು ಬಂದುಬಿಟ್ಟು ಮಗ್ಗಮ್ ವರ್ಕ್ನ ಆನ್ಲೈನಾಗೆ ಬುಕ್ ಮಾಡಿದ್ದೆ. ಆ ವಿಡಿಯೋ ಯಾರನ್ನೂ ನೋಡಿಲ್ಲ ಅಂದರೆ ಲಾಸ್ಟಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತೀನಿ, ನೋಡಿ. ಈಗ ವೀಡಿಯೋದಕ್ಕೆ ಹೋಗೋಕೆ ಮುಂಚೆ ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ ನೋಡ್ತೀರಾ, please like, share and subscribe ಮಾಡ್ಕೊಂಡು ಅಂತ ಕೇಳ್ಕೊತಿದ್ದೀನಿ. ಹಾಗೆ ಬಂದುಬಿಟ್ಟು ನಾವು ಗ್ಯಾರಂಟಿ ಅಂಗಡಿಗೆ ಬಂದಿದ್ರಿ. ವಾಲೆ ಒಂದು ಜೊತೆ ತಗೊಳೋಣ ಜುಮ್ಕಾ ಟೈಪ್ದು ಅಂದ್ಬಿಟ್ಟು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಂದ್ರಿ. ನೋಡಿದ್ರಿ, ತಗೊಂಡಿದ್ನೇ ಇಲ್ಲ ಅನ್ನೋದು ಕೂಡ ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ಅಲ್ಲೇ ಮುಂದಕ್ಕೆ ಬಂದರೆ ನನ್ನ ಮಗ ಆದರೆ ಒಂದೇ ಆಟ ಹಿಡ್ದ್ಬಿಟ್ಟಿದ್ದ. ಆಟ ಸಾಮಾನುಗಳು ನೋಡಿಬಿಟ್ಟು ಅವನಿಗೆ ಒಂದು ಕೊಡಿಸ್ಬಿಟ್ರೆ ಸ್ವಲ್ಪ ಹೊತ್ತು ಅವನು ಸ್ವಲ್ಪ ಆಡ್ಕೊಂಡು ಇದ್ದಂಗೆ ಮೈಂಡ್ ಫ್ರೀ ಆಗಿರುತ್ತಲ್ವ, ಅದಕ್ಕೆ ಅವನಿಗೆ ಏನು ಬೇಕೋ ಅದು ಕೊಡಿಸ್ಬಿಟ್ಟೆ. ಅವ್ನು ನೋಡ್ಸು ಅಂದರೆ ಎಷ್ಟು ಚೆನ್ನಾಗಿ ನೋಡಿಸ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಹಾಗೆ ಬಂದುಬಿಟ್ಟು ನನ್ನ ತಮ್ಮಗೆ ಬಟ್ಟೆ ತೊಗೊಳೋಣ ಅಂದ್ಬಿಟ್ಟು ಹಾಗೆ ಬಟ್ಟೆ ಶಾಪ್ಗೆ ಹೋಗ್ತಿದ್ರಿ. ಅಂದರೆ ಬಾಂಬೆ ಹೋಲ್ಸೇಲ್ಸ್ ಮುಳ್ಬಾಗ್ಲಲ್ಲಿದೆಯಲ್ಲ, ಅಲ್ಲೇ ನಾವು ಮುಳ್ಬಾಗ್ಲಲ್ಲೇ ಶಾಪಿಂಗ್ ಮಾಡಿರೋದನ್ನು ಸಹ. ಅಲ್ಲೋಗ್ಬಿಟ್ಟು ನನ್ನ ತಮ್ಮಗೆ ತಗೊಳೋಣ ಅಂತ ಹೋದ್ರಿ. ಅಲ್ಲೇನಾಯ್ತು ಅನ್ನೋದನ್ನು ನೀವೇ ನೋಡೀರ. ನೋಡಿ ಎಷ್ಟು ಸಿಕ್ಕಾಪಟ್ಟೆ ಜನ ಇದ್ದಾರೆ ಫ್ರೆಂಡ್ಸ್. ದ್ಯಾವರ ಇದೆ ಅಂದಾಗಲೇ ಜನ ತುಂಬ ಜನ ಇರ್ತಾರೆ. ಅದು ಬೇರೆ ಇವಾಗ ಸಿಗ್ನಲ್ಸ್ ಹಾಕಿದ್ದಾರೆ. ಸಿಗ್ನಲ್ ಹಾಕಿದಾಗ ಜನರು ಆರಾಮಾಗಿ ಓಡಾಡ್ಕೋಬೋದು ನಿಜವಾಗ್ಲೂ. ಇಲ್ಲಾಂದರೆ ಗಾಡಿ ಸ್ಟಾಪ್ ಮಾಡಲ್ಲ, ಸ್ವಲ್ಪ ಜನ ಹಂಗೆ ಹೋಗ್ತಾ ಇರ್ತಾರೆ. ಈಗೆಲ್ಲ ತುಂಬ ಬೆಸ್ಟ್ ಮಾಡಿದ್ದಾರೆ ಅನ್ಕೊತೀನಿ. ಏನಂದರೆ ಈಗ ಹೆಲ್ಮೆಟು, ಗಾಡಿ ಎತ್ಕೊಂಬಂದರೆ ಹೆಲ್ಮೆಟ್ ಕಂಪಲ್ಸರಿ ಇರಬೇಕು, ಇಲ್ಲ ಫೈನ್ ಹಾಕ್ತಾರೆ. ನಾವು ಫಸ್ಟ್ ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಲಂಗಗಳು ನೋಡೋಕೆ ಬಂದ್ವಿ. ಇಲ್ಲಿ ಬಂದುಬಿಟ್ಟು 290, 190, 100 ರುಪೀಸ್ ಎಲ್ಲ ಇತ್ತು. ನಾನು ಇವೇನು ಬೇಡ, ನೆಕ್ಸ್ಟ್ ಟೈಮ್ ನೋಡ್ಕೊಳೋಣ ಅಮ್ಮ, ನೆಕ್ಸ್ಟ್ ಟೈಮ್ ಬರೋಣ ಅಂತಂದರು. ಅದ್ರಗೋಸ್ಕರನೇ ಅಲ್ಲೇನೂ ತಗೊಂಡಿಲ್ಲ. ಮೇಲೆ ಇದ್ದಾವೆ ಬಾಯ್ಸ್ದು ಮತ್ತು ಕಿಡ್ಸ್ ವೇರು, ಗರ್ಲ್ಸ್ದು ಎಲ್ಲ ಅಲ್ಲೇ ಇದ್ದಾವೆ.
ಇಲ್ಲಿ ಆಫರ್ ಬಿಟ್ಟಿದ್ರು ಗೊತ್ತಾ, 4 ಪ್ಯಾಂಟ್ಸು 1000 ರುಪೀಸ್ಗೆ, 5 ಶರ್ಟ್ಸು 1000 ರುಪೀಸ್ಗೆ. ಅಲ್ಲಿ ತುಂಬ ಬೇಕು ಅಂದರೆ ಯಾರನ್ನ ಆಗಲಿ ಮುಳಬಾಗಿಲಲ್ಲಿ ಹೋಲ್ಸೇಲ್ ಟೆಕ್ಸ್ಟೈಲ್ಸ್, ಬಾಂಬೆ ಹೋಲ್ಸೇಲ್ ಟೆಕ್ಸ್ಟೈಲಲ್ಲಿ ತಗೋಬೋದು ಆರಾಮಾಗಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದ್ವು ಕ್ಲಾತ್ಸ್ ಆಗಿರ್ಬೋದು ಎಲ್ಲನೂ. ಅಂದರೆ ನಾನಿಲ್ಲಿ ಮಗುಗೂ ಸಹ ನನ್ನ ತಂಗಿ ಒಂದು ಡ್ರೆಸ್ ಕೊಡಿಸ್ಲು, ಸಖತ್ತಾಗಿದೆ. ನಿಮಗೂ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ್ಯಾವ ತಗೊಂಡ್ರೆ ಏನು ಅನ್ನೋದನ್ನು ಕೂಡ. ಹಾಗೆ ನೋಡ್ಕೊಂಡು ಹೋದ್ರಿ ಅಲ್ಲಿ ನಾನು ಬಟ್ಟೆ ಮ್ಯಾಚಿಂಗೇ ತಗೊಳೋಣ ಅಂದ್ಕೊಂಡು ಇದ್ದಿದ್ದು. ನನ್ನ ತಂಗಿ ಚೆನ್ನಾಗಿದೆ ಅಂದು ಅದೇ ಡಿಸೈನಲ್ಲೇ ನಾನು ಬೇರೆ ಕಲರ್ ಚೂಸ್ ಮಾಡ್ಕೊಂಡಿದ್ನಿ. ನೀವು ನೋಡ್ತಾ ಇರ್ಬೋದು ನೋಡಿ, ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಇಲ್ಲಿ ಬಂದುಬಿಟ್ಟು ಫಿಕ್ಸೆಡ್ ರೇಟ್ ಅಂತೆ. ನಾವು ಫಸ್ಟಲ್ಲಿ ನೋಡಿದ್ರಿ ಫಿಕ್ಸೆಡ್ ರೇಟ್ ಇತ್ತು, ಅದ್ರಗೋಸ್ಕರನೇ ಸಿಂಪಲಾಗಾಗಲಿ ಚೆನ್ನಾಗಿ ಗ್ರ್ಯಾಂಡಾಗಿರಬೇಕು ಅದ್ರಗೋಸ್ಕರನೇ ಅಂದ್ಕೊಂಡ್ರಿ. ಅದಕ್ಕೆ ನೋಡ್ತಾಯಿದ್ದು ನಮ್ಮಮ್ಮ ಇದು ಚೆನ್ನಾಗೈತೆ ನಾನು ಬರೋವಾಗ ತಗೊಡ್ತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಹಾಗೆ ಬಂದ್ರಿ. ಇಲ್ಲಿ ಬಂದುಬಿಟ್ಟು ಏನಂದರೆ ದೊಡ್ಡವ್ರಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂಬ್ರೆಲಾ ಫ್ರಾಕ್ಸು ಎಲ್ಲ. ಈಗ ಮೇಲೆ ಹೋಗ್ತಾಯಿದ್ದೀವಿ ಟಾಪ್ ಮೇಲೆ. ಅಂದರೆ ಇಲ್ಲಿ ಬಾಯ್ಸ್ ಇರ್ತವೆ, ಪ್ಯಾಂಟು ಶರ್ಟು ಎಲ್ಲ ಇಲ್ಲಿ ಸಿಗ್ತದೆ. ಓನ್ಲಿ 1 ಶರ್ಟ್ 200 ಅಂತೆ. ಇಲ್ಲಿ 5 ಶರ್ಟ್ಸು 1000 ರುಪೀಸ್ಗೆ ಆಫರ್ ಬಿಟ್ಟಿದ್ರು. ಅದು ಅಲ್ಲಿ ನೋಡಿದ್ರಿ ಅಷ್ಟೊಂದೇನು ಚೆನ್ನಾಗಿಲ್ಲ ಅನ್ನಿಸ್ತು. ಬಟ್ ನೋಡೋದು ನೋಡಿದ್ರಿ, ಬಟ್ ಅವ್ನ ಸೈಜ್ಗೆ ಆ ಥರ ಸಿಕ್ಕಿಲ್ಲ, ಬೇರೆ ಎಲ್ಲ ಸಿಕ್ತು ಕಲರು ಎಲ್ಲ. ಅವನಿಗೆ ವೈಟ್ ಕಲರೇ ಬೇಕು ಅಂದ, ಅದಕ್ಕೋಸ್ಕರ ವೈಟಲ್ಲೇ ಹುಡುಕ್ತಿದ್ರಿ. ಮತ್ತು ಬಂದುಬಿಟ್ಟು ಅಲ್ಲಿ ತಗೊಂಡಿಲ್ಲ. ಮತ್ತು ಕಿಡ್ಸ್ ವೇರಲ್ಲಿ ನನ್ನ ಮಗಳಿಗೆ ಒಂದು ಟಾಪ್ ಎತ್ಕೊಂಡ್ಬಂದ್ರಿ, ಅದನ್ನು ಪ್ಯಾಕ್ ಮಾಡ್ಕೊಂಡು ಹಂಗೆ ಮರ್ತೋಗ್ಬಿಟ್ಟು ಬಂದುಬಿಟ್ಟಿದ್ರಿ. ಮತ್ತು ಸ್ವಲ್ಪ ಮುಂದೆ ಬಂದಮೇಲೆ ಏನಾಯ್ತು ಗೊತ್ತಾ, ಅಲ್ಲಿ ಮುಂದೆ ಬಂದಮೇಲೆ ಅಯ್ಯೋ ಡ್ರೆಸ್ ಇಲ್ಲ ಮಗುದು ಅಂತ ಗೊತ್ತಾಯ್ತು. ಇಲ್ಲ ಮನೆಗೆ ಹೋಗಿದ್ದಿದ್ರೆ ಏನು ಮಾಡೋದು ಫ್ರೆಂಡ್ಸ್. ಅದಕ್ಕೆ ಮತ್ತು ನಮ್ಮಮ್ಮ ಅವರು ಹೋಗಿ ಮತ್ತೆ ತಗೊಂಡು ರಿಟರ್ನ್ ಬಂದರು ಫ್ರೆಂಡ್ಸ್. ಅಲ್ಲಿಂದ ಎಷ್ಟು ದೂರ ಬಂದುಬಿಟ್ಟಿದ್ರೆ ಮುಂದೆಗ ಅಲ್ಲಿ ಹೋಗಿ ಮತ್ತೆ ತಗೊಂಡು ಬಂದರು. ಅಲ್ಲಿಂದ ಬಂದುಬಿಟ್ಟು ನಾವು ಈಗ ಗೋಲ್ಡ್ ಶಾಪ್ಗೆ ನಡ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಆಪೋಸಿಟಲ್ಲಿ ರೈಟ್ ಸೈಡಲ್ಲಿ ಇರೋದು ಅಂಗಡಿ, ಅಲ್ಲಿಗೆ ನಡ್ಕೊಂಡು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ಮಕ್ಕಳಿದ್ದಾರಲ್ಲ ಸ್ವಲ್ಪ ಹುಷಾರಾಗಿ ಹೋಗೋಣ ಅಂದ್ಬಿಟ್ಟು ನಿಧಾನಾಗಿ ನೋಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾಯಿದ್ನಿ. ಅಲ್ಲಿ ಬಂದುಬಿಟ್ಟು ನಾನು ಗೋಲ್ಡಲ್ಲಿ ಏನು ತಗೊಂಡೆ ಅನ್ನೋದನ್ನು ತೋರಿಸ್ತೀನಿ. ಗೋಲ್ಡ್ ತಗೊಂಡ ಇಲ್ಲ ಬೆಳ್ಳಿ ತಗೊಂಡ ಏನೇನು ತಗೊಂಡೆ ಅನ್ನೋದನ್ನು ತೋರಿಸ್ತೀನಿ. ಅಂದರೆ ನಮ್ಮ ದ್ಯಾವರದಲ್ಲಿ ಒಂದು ಶಾಸ್ತ್ರ ಇದೆ, ಕೈಗೆ ಖಡ್ಗ ಥರದ್ದು ಬಳೆ ಇರಬೇಕು, ಅದಕ್ಕೋಸ್ಕರನೇ ತಗೊಳೋಣ ಅಂದ್ಬಿಟ್ಟು ನನಗೊಂದು ನಮ್ಮ ಅತ್ತೆಗೊಂದು ಇಬ್ರಿಗೂ ಒಂದೊಂದು ಒಂದೇ ಸೈಜಲ್ಲೇ ತಗೊಳೋಣ ಅಂದ್ಬಿಟ್ಟು ಹೋಗಿದ್ದಿದ್ದು. ಮತ್ತು ಅಲ್ಲಿ ತಗೊಂಡ್ರಿ, ನೋಡ್ತಾಯಿದ್ರಿ ನೋಡಿ ಯಾವ ಥರ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪ ಇರೋದಿತ್ತು, ಸಣ್ಣ ಇರೋದಿತ್ತು, ಅವೆಲ್ಲ ನೋಡಿದ್ರಿ. ನಾನು ಬಂದುಬಿಟ್ಟು ಶಯನ್ಗೆ ಕಾಲ್ಗೆ ಹಾಕಿದ್ದೆ, ಅವನು ಮತ್ತು ನನ್ನ ಕೈಗೆ ಒಂದು ಖಡ್ಗ ಹಾಕಂತಿದ್ದೆ. ಆ ಮೂರು ಹಾಕ್ಬಿಟ್ಟು ಇವು ಎತ್ಕೊಳೋಣ ಅಂದ್ಬಿಟ್ಟು ತಗೊಳೋಣ ಅಂದ್ಬಿಟ್ಟು ಇದ್ದಿದ್ದು. ತಗೊಂಡ್ರಿ. ತಗೊಂಡ್ಮೇಲೆ 500 ಏನೋ ಸಮಥಿಂಗ್ ಚೇಂಜ್ ಮಿಕ್ತು.
ಆ ಮಿಕ್ಕಿರೋದನ್ನ ಏನು ಮಾಡಿದ್ರು ಗೊತ್ತಾ? ಆ 500 ಜೊತೆಗೆ ನನ್ನ ಮಗಳಿಗೆ ಅಂದ್ಬಿಟ್ಟು ಕೈಗೆ ಹಾಕ್ತಾರಲ್ಲ, ಬ್ಲ್ಯಾಕ್ ಕಲರ್ ಬೀಡ್ಸ್ ಬಂದಿರೋದು, ಅವೆಲ್ಲ ತಗೊಂಡು ಬಂದ್ವಿ. ತಗೊಂಡು ಹಾಗೆ ಬಂದಮೇಲೆ ಶಯನ್ಗೆ ಊಟ ಎಲ್ಲ ತಿನ್ನಿಸ್ಬಿಟ್ಟು ನಾವು ಒಂದು ದೋಸೆ ಒಂದು ಎರಡೆರಡು ತಗೊಂಡ್ರಿ, ದೋಸೆ ತಗೊಂಡ್ರಿ. ನನ್ನ ತಂಗಿ ಪಲಾವ್ ತಗೊಂಡಿದ್ರು. ಹಾಗೆ ತಿಂದ್ಬಿಟ್ಟು ನನ್ನ ಮಗಳು ಸ್ವಲ್ಪ ಹೊತ್ತು ಆಡ್ತಾಯಿದ್ಲು. ಆಡೋ ಇದರಲ್ಲೇ ವೀಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಅಲ್ಲಿಂದ ಮುಗಿಸ್ಕೊಂಡು ತಿಂದಿದ್ದೆಲ್ಲ ಆದಮೇಲೆ ನನ್ನ ತಮ್ಮಗೆ ಬಟ್ಟೆ ಹುಡ್ಕಕ್ಕೆ ಬಂದಿದ್ರಿ. ಅಲ್ಲಿ ನೋಡಿ ಎಷ್ಟು ಓಲ್ಡು ನೋಟುಗಳೆಲ್ಲ ಹಾಕಿದ್ರು. ಯಾವ್ಯಾವ ಕಾಲದ್ದು ಅನ್ನೋದು ನಿಮ್ಗೆ ಗೊತ್ತಿದ್ರೆಗನೆ, ನಿಮ್ಮ ಕಾಲಕ್ಕೆ ಈ ಥರ ನೋಟುಗಳಿದ್ರೆಗನ ಕಾಮೆಂಟ್ ಮಾಡಿ. 2 ರುಪೀಸ್ ನೋಟಿಂದನೂ ಸಹ ಹಂಗೆ ಇದೆ. ಇಲ್ಲಿ ಬಂದ್ಬಿಟ್ಟು ನನ್ನ ತಮ್ಮಗೆ ನೋಡ್ತಾಯಿದ್ರಿ, ಇಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು ಹೋದ್ರಿ. ಯಾವ್ಯಾವ ತೊಗೊಂಡಿದ್ನಿ ಅಂದ್ಬಿಟ್ಟು ಇವಾಗ ನೋಡಿಸ್ತೀನಿ ನೋಡಿ. ನೋಡಿದ್ರಾ ನಮ್ಮ ಬ್ಯಾಗುಗಳು ಹೇಗಿದ್ದಾವೆ ಅಂದ್ಬಿಟ್ಟು. ಇದ್ರಲ್ಲಿ ಬಂದುಬಿಟ್ಟು first sari, blue colour sari. ಇದರಲ್ಲೇ ನಾನು ಬಂದುಬಿಟ್ಟು purple type, purple blue, heavy blue ತಗೊಂಡಿದ್ನಿ. ಆ ಬಾರ್ಡ್ರ್ ಯಾವ ಥರ ಇದೆ ಅದು ಬಾರ್ಡ್ರ್ ನಂದ್ರಾಗ ಬಂದುಬಿಟ್ಟು ರೆಡ್ ಕಲರ್. ಅಂದರೆ ನನಗೂ ನನ್ನ ತಂಗಿಗೂ ಇಬ್ರಿಗೂ ಮ್ಯಾಚಿಂಗ್ ಒಂದೇ ಸ್ಯಾರೀಸ್ ತಗೊಂಡೆ. ಅಂದರೆ ಒಂದೇ ದ್ಯಾವರ ಎಲ್ಲ ಇಬ್ರದ್ದು, ಅದಕ್ಕೋಸ್ಕರನೇ ಇಬ್ರಿಗೂ ಒಂದೇ ಥರದ್ದೇ ತಗೊಂಡೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇವು ಬಂದುಬಿಟ್ಟು ವೈಟ್ ಕಲರ್ ಫ್ಲವರ್ ಟೈಪು ಬಂದಿದೆ. ವೈಟ್ ಕಲರ್ ಶರ್ಟ್ ಮೇಲೆ ಒಂದು ಜೀನ್ಸ್ ಪ್ಯಾಂಟು, ಅವು ಎರಡು ತಗೊಂಡೆ, ಚೆನ್ನಾಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ಇದು ನನ್ನ ಮಗಳಿಗೆ ನನ್ನ ತಂಗಿ ತಗೊಟ್ಲು ಅಂತ ಹೇಳಿದ್ನಲ್ಲ, ನೋಡಿ ತುಂಬ ಗ್ರ್ಯಾಂಡಾಗಿದೆ. ಸಾಕು, ಸಿಂಪಲ್ ಆಗಿದ್ರೂ ಚೆನ್ನಾಗಿ ಲುಕ್ಕಾಗಿರಬೇಕು. ಮಕ್ಕಳಿಗೆ ಯಾವತ್ತನ ಆಗಲಿ ಇರಿಟೇಟ್ ಆಗಬಾರ್ದಲ್ಲ ಮಕ್ಕಳಿಗೆ, ಅದ್ರಗೋಸ್ಕರ ನಾನು ಸಿಂಪಲ್ ಆಗಿದ್ರೂ ಹೆವಿ ಗ್ರ್ಯಾಂಡಾಗಿರಬೇಕು ಅನ್ನೋ ಇದಕ್ಕೋಸ್ಕರನೇ ನಾನು ಸಿಂಪಲ್ಲಾಗಿರೋದು ತಗೊಂಡೆ. ಅದು ಗ್ರ್ಯಾಂಡಾಗಿ ಕಾಣಿಸುತ್ತಲ್ವ, ಅದ್ರಗೋಸ್ಕರನೇ. ನೆಕ್ಸ್ಟ್ ಬಂದುಬಿಟ್ಟು ನಾನು ಬೆಳ್ಳಿ ಐಟಮ್ ತಗೊಂಡಿದ್ನಿ, ಅದನ್ನು ತೋರಿಸ್ತೀನಿ ನೋಡಿ ನಾನು ಏನೇನು ಬೆಳ್ಳಿ ತಗೊಂಡಿದ್ನಿ ಅಂದ್ಬಿಟ್ಟು ಸಹ. ಅದು ಬಿಲ್ಲು ಯಾಕಂದರೆ ಹಾಕ್ಸ್ಕೊಳ್ಲೇಬೇಕು, ಅದಕ್ಕೋಸ್ಕರನೇ ಬಿಲ್ ಹಾಕ್ಸ್ಕೊಂಡೇ ಬಂದ್ರಿ. ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಮಗಳಿಗೆ ಕೈಗೆ ಬಳೆ, ಬ್ಲ್ಯಾಕ್ ಬೀಡ್ಸ್ದು ಬೆಳ್ಳಿಯಲ್ಲಿ ಮಾಡಿರ್ತಾರಲ್ಲ ಆ ಥರ ಬಳೆ ತಗೊಂಡಿದ್ನಿ. ನೋಡಿ ಯಾವ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಕೈಗೆ ನಾವು ಹಾಕ್ಕೊಂತೀರಲ್ಲ ಸರಣಿ ಅಂತಾರೆ ಅದನ್ನು ಸಹ ತಗೊಂಡ್ರಿ. ಎರಡು ತಗೊಂಡಿದ್ನಿ, ಅವನ್ನು ತೋರಿಸ್ತೀನಿ ನೋಡಿ. ನೋಡಿ ಅದು ಇವತ್ತು ತೋರಿಸ್ನಲ್ಲ ಆ ಥರವೇ ಸರಣಿ ಅಂದರೆ ನೋಡಿದ್ರ ಆ ಥರದ್ದು. ನೆಕ್ಸ್ಟ್ ಬಂದುಬಿಟ್ಟು ಏನು ಗೊತ್ತಾ, ನಾನು ಗಿರಿ ಜುಮ್ಕಾ ತಗೊಂಡೆ ಅಲ್ಲಿ ಬಂದುಬಿಟ್ಟು. ಫಸ್ಟ್ ಹೇಳಿದ್ನಲ್ಲ ಗ್ಯಾರಂಟಿ ಅಂಗಡಿಗೆ ಬಂದಿದ್ದೆ ಅಂದ್ಬಿಟ್ಟು, ಅಲ್ಲಿ ಜುಮ್ಕಾಸ್ ಚೆನ್ನಾಗಿದ್ದಾವೆ ಅಂತಂದ್ಬಿಟ್ಟು ಅಲ್ಲೋಗಿ ಜುಮ್ಕಾಸ್ ತಗೊಂಡೆ. ನೋಡಿ ತೋರಿಸ್ತೀನಿ ಲಾಸ್ಟಲ್ಲಿ. ಈ ವಿಡಿಯೋ ನಿಮಗೆ ನನ್ನ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ನಿ. ನೋಡಿ ಅದನ್ನು ಬಿಚ್ಚೋನು ಸಹ ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಜುಮ್ಕಾ ಅಂತೂ ಸಕ್ಕದಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅದ್ರಗೋಸ್ಕರ ಆನ್ಲೈನಲ್ಲಿ ಬೇಡ ಅಂದ್ಬಿಟ್ಟು ಬುಕ್ ಮಾಡೋಕ್ಕೆ ಹೋಗಿಲ್ಲ. ಇಷ್ಟೇ ಫ್ರೆಂಡ್ಸ್, ನಮ್ಮ ಮುಳಬಾಗ್ಲಲ್ಲಿ Shopping ಮಾಡಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಮಾತಾಡೋಣ. Bye friends.